ಅಮಾವಾಸ್ಯೆಯು ಶಕ್ತಿಯುತವಾದ ದಿನ. ಈ ಶಕ್ತಿಯುತವಾದ ದಿನದಂದು ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ವಿಶೇಷವಾದ ಶಕ್ತಿಯು ಇರುತ್ತದೆ. ಇಂತಹ ವಿಶೇಷ ಶಕ್ತಿ ಇರುವ ದಿನದಂದು ಅಪ್ಪಿತಪ್ಪಿಯೂ 3 ವಸ್ತುಗಳನ್ನು ಮನೆಗೆ ತರಲೇಬಾರದು. ಈ ವಸ್ತುಗಳನ್ನು ಮನೆಗೆ ತಂದರೆ ದಟ್ಟ ದರಿದ್ರರಾಗುವುದು ಖಂಡಿತ. ಹಾಗಾದರೆ ಆ ವಸ್ತುಗಳು ಯಾವುವು ಎಂದು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅಮಾವಾಸ್ಯೆಯು ಅತ್ಯಂತ ವಿಶೇಷವಾದ ಶಕ್ತಿ ಹೊಂದಿದ ದಿನವಾಗಿದೆ. ಈ ದಿನದಂದು ಮಾಡುವ ಎಲ್ಲ ಕೆಲಸಗಳಿಗೂ ಅದರದ್ದೇ ಆದ ಫಲಗಳು ಸಿಗುತ್ತವೆ. ಅದಕ್ಕಾಗಿ ಈ ದಿನದಂದು ಶುಭ ಫಲಗಳು ಸಿಗುವಂತಹ ಕೆಲಸಗಳನ್ನೇ ಮಾಡಬೇಕು. ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡಿದರೆ ಬಡತನ ಮತ್ತು ದಾರಿದ್ರ್ಯವು ವಕ್ಕರಿಸಿಕೊಳ್ಳುತ್ತದೆ. ಅದೇ ರೀತಿಯಾಗಿ ಈ ವಿಶೇಷ ದಿನದಂದು ಕೆಲವು ವಸ್ತುಗಳನ್ನು ಖರೀದಿಸಿ ಮನೆಗೆ ತಂದರೆ ಮಹಾಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಿ ಜೀವನ ಪೂರ್ತಿ ಬಡತನವನ್ನು, ದಾರಿದ್ರ್ಯವನ್ನು ಅನುಭವಿಸಬೇಕಾಗುತ್ತದೆ. ಹಾಗೂ ಅಮಾವಾಸ್ಯೆಯು ಪಿತೃಗಳಿಗೆ ಸಂಬಂಧಿಸಿದ ದಿನವಾಗಿದೆ. ಈ ದಿನದಂದು ಕೆಲವು ವಸ್ತುಗಳನ್ನು ಮನೆಗೆ ತರುವುದರಿಂದ ಪಿತೃದೋಷಗಳು ಕೂಡ ಕಾಡುತ್ತವೆ. ಅಲ್ಲದೆ ಈ ವಸ್ತುಗಳು ವಾತಾವರಣದ ನೆಗೆಟಿವ್ ಎನರ್ಜಿಯನ್ನು ಸಹ ಆಕರ್ಷಿಸುತ್ತವೆ. ಹಾಗಾದರೆ ಆ ವಸ್ತುಗಳು ಯಾವುವು ಎಂದು ನೋಡೋಣ. ಮೊದಲನೆಯದು ಪೊರಕೆ. ಪೊರಕೆಯನ್ನು ತಾಯಿ ಲಕ್ಷ್ಮೀದೇವಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಇಂತಹ ಶಕ್ತಿ ಇರುವ ಪೊರಕೆಯನ್ನು ಅಮಾವಾಸ್ಯೆಯ ದಿನದಂದು ಖರೀದಿಸಿ ಮನೆಗೆ ತಂದರೆ ದರಿದ್ರ ಲಕ್ಷ್ಮಿಯು ಮನೆಯನ್ನು ಸೇರುತ್ತಾಳೆ ಎಂಬ ನಂಬಿಕೆ ಇದೆ. ದರಿದ್ರ ಲಕ್ಷ್ಮಿಯು ಮನೆಯನ್ನು ಪ್ರವೇಶಿಸಿದರೆ ಸಂಪತ್ತಿನ ಲಕ್ಷ್ಮಿಯು ಮನೆಯಿಂದ ಹೊರಹೋಗುತ್ತಾಳೆ. ಅದಕ್ಕಾಗಿ ತಪ್ಪಿಯೂ ಪೊರಕೆಯನ್ನು ಅಮಾವಾಸ್ಯೆಯ ದಿನದಂದು ಖರೀದಿಸಿ ಮನೆಗೆ ತರಬೇಡಿ. ಎರಡನೆಯದು ಹಿಟ್ಟುಗಳು. ಪ್ರತಿದಿನ ಮನೆಗೆ ಬಳಸುವ ಹಿಟ್ಟುಗಳನ್ನು ಅಮಾವಾಸ್ಯೆಯ ದಿನದಂದು ಖರೀದಿಸಿ ಮನೆಗೆ ತರಬಾರದು. ಯಾವುದೇ ರೀತಿಯ ಹಿಟ್ಟುಗಳನ್ನು ಅಮಾವಾಸ್ಯೆಯ ದಿನ ಖರೀದಿಸಿ ಮನೆಗೆ ತರುವುದರಿಂದ ಪಿತೃಗಳ ದೋಷಕ್ಕೆ ಗುರಿಯಾಗಬೇಕಾಗುತ್ತದೆ ಹಾಗೂ ಪಿತೃಗಳ ಅವಕೃಪೆಗೆ ಕಾರಣವಾಗುತ್ತದೆ. ಇದರಿಂದಾಗಿ ಕುಟುಂಬದಲ್ಲಿ ನೆಮ್ಮದಿ, ಸುಖ, ಸಂತೋಷವೇ ಇಲ್ಲದಂತಾಗುತ್ತದೆ. ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬಂದು ಮನುಷ್ಯನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗುತ್ತಾನೆ. ಅದಕ್ಕಾಗಿ ಮರೆತು ಕೂಡ ಈ ದಿನದಂದು ಹಿಟ್ಟುಗಳನ್ನು ಖರೀದಿಸಿ ಮನೆಗೆ ತರಬೇಡಿ. ಇನ್ನು ಮೂರನೆಯದು ಎಣ್ಣೆಗಳು. ಅಮಾವಾಸ್ಯೆಯ ದಿನದಂದು ಎಣ್ಣೆಗಳನ್ನು ಅಂದರೆ ಅಡುಗೆ ಎಣ್ಣೆಯನ್ನು, ಕೊಬ್ಬರಿ ಎಣ್ಣೆಯನ್ನು ಮತ್ತು ದೀಪದ ಎಣ್ಣೆಗಳನ್ನು ಅಪ್ಪಿತಪ್ಪಿಯೂ ಖರೀದಿಸಿ ಮನೆಗೆ ತರಬಾರದು.
ಅಮಾವಾಸ್ಯೆಯ ದಿನದಂದು ಎಣ್ಣೆಗಳನ್ನು ಖರೀದಿಸಿ ಮನೆಗೆ ತಂದರೆ ದರಿದ್ರ ಲಕ್ಷ್ಮಿಯನ್ನೇ ಮನೆಗೆ ಸ್ವಾಗತಿಸಿದಂತಾಗುತ್ತದೆ. ಹಾಗೂ ಈ ಶಕ್ತಿಯುತವಾದ ದಿನದಂದು ಎಣ್ಣೆಯನ್ನು ಮನೆಗೆ ತಂದರೆ ಶನಿದೇವನ ಕೋಪಕ್ಕೂ ಸಹ ಗುರಿಯಾಗಬೇಕಾಗುತ್ತದೆ. ಇದರಿಂದಾಗಿ ಸಮಸ್ಯೆಗಳು ತಪ್ಪಿದ್ದಲ್ಲ. ಹಾಗಾಗಿ ಈ ತಪ್ಪನ್ನು ಎಂದಿಗೂ ಮಾಡದಿರಿ. ಹೀಗೆ ಶಕ್ತಿಯುತವಾದ ಅಮಾವಾಸ್ಯೆಯ ದಿನದಂದು ಈ 3 ವಸ್ತುಗಳನ್ನು ಮರೆತು ಕೂಡ ಮನೆಗೆ ತರಬೇಡಿ. ಇದರಿಂದ ನಿಮ್ಮ ಜೀವನವಿಡೀ ಕಷ್ಟಗಳಿಂದ ತುಂಬಿರುತ್ತದೆ. ಅದಕ್ಕಾಗಿ ಈ ತಪ್ಪನ್ನು ಯಾರೂ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.